ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ, ವಿಡಿಯೋ ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಮಾಹಿತಿ ಮಿಸ್ ಆಗುತ್ತೆ. ಈ ವಿಡಿಯೋದಲ್ಲಿ ಫಾಲ್ಗುಣ ಮಾಸದಲ್ಲಿ ಬಂದಿರುವಂತಹ ಹುಣ್ಣಿಮೆಯ ವಿಶೇಷತೆ ಏನು, ಜೊತೆಗೆ ಈ ಹುಣ್ಣಿಮೆಯಲ್ಲಿ ಚಂದ್ರಗ್ರಹಣವು ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಚಂದ್ರಗ್ರಹಣ ಯಾವತ್ತು, ಯಾವ ದಿನ ಸಂಭವಿಸ್ತಾ ಇದೆ, ಯಾವ ಸಮಯದಲ್ಲಿ ಗೋಚರವಾಗ್ತಾ ಇದೆ, ಹಾಗೆ ಈ ಗ್ರಹಣದ ಸೂತಕವನ್ನು ನಾವು ಆಚರಣೆ ಮಾಡಬೇಕಾ ಬೇಡವಾ ಅಂತ ಎಲ್ಲವುದನ್ನು ಕೂಡ ಸಹ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಫಾಲ್ಗುಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯ ದಿನ ಲಕ್ಷ್ಮೀ ಜಯಂತಿ ಅಥವಾ ಲಕ್ಷ್ಮೀ ದೇವಿಯ ಹುಟ್ಟಿದ ದಿನ ಅಂತ ಕೂಡ ಕರೀತಾರೆ. ಈ ದಿನವನ್ನು ನಾವು ಹೋಳಿ ಹಬ್ಬ ಅಂತ, ಹೋಳಿ ಹುಣ್ಣಿಮೆ ಅಂತಲೂ ಸಹ ಕರೀತಾರೆ. ಇಷ್ಟೊಂದು ಮಹತ್ವವಿರುವಂತಹ ಹುಣ್ಣಿಮೆ ಯಾವ ತಿಥಿಯಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೋಬೇಕು ಮೊದಲು ತಿಳ್ಕೊಳ್ಳೋಣ. ಈ ವರ್ಷ ಹೋಳಿ ಹುಣ್ಣಿಮೆ ಮಾರ್ಚ್ 14ನೇ ತಾರೀಕು ಶುಕ್ರವಾರದ ದಿನ ಬಂದಿದೆ. ಇವಾಗ ಹುಣ್ಣಿಮೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಅಂತ ತಿಳ್ಕೊಳ್ಳೋಣ. ಹುಣ್ಣಿಮೆ ತಿಥಿ ಆರಂಭವಾಗುವಂಥದ್ದು ಮಾರ್ಚ್ 13ನೇ ತಾರೀಕು ಗುರುವಾರದ ದಿನ ಬೆಳಗ್ಗೆ 8:05ಕ್ಕೆ ಆರಂಭವಾಗಿ ಮಾರ್ಚ್ 14ನೇ ತಾರೀಕು ಶುಕ್ರವಾರದ ದಿವಸ ಬೆಳಗ್ಗೆ 9:53ಕ್ಕೆ ಅಂತ್ಯವಾಗುತ್ತೆ.
ಮುಹೂರ್ತದಲ್ಲಿ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು 9:53 ನಾವು ಈ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ.
ಹೆಚ್ಚಿನ ಪ್ರಮಾಣದ ಹುಣ್ಣಿಮೆ ತಿಥಿ 13ನೇ ತಾರೀಕು ಗುರುವಾರದಂದು, ಗುರುವಾರ ಇದ್ದರೂ ಕೂಡ ಹೋಳಿ ಹಬ್ಬವನ್ನು, ಈ ಹುಣ್ಣಿಮೆಯನ್ನು ಮಾರ್ಚ್ 14ನೇ ತಾರೀಕು ಆಚರಣೆಯನ್ನು ಮಾಡ್ತಾರೆ.
ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹೋಳಿ ಹುಣ್ಣಿಮೆಯ ದಿವಸ ಲಕ್ಷ್ಮೀ ಪೂಜೆಯು ತುಂಬ ವಿಶೇಷವಾಗಿರುತ್ತದೆ.
ಯಾಕೆ ಅಂತಂದರೆ ಸೂರ್ಯ ಉದಯ ಆಗುವಂಥ ತಿಥಿ ಯಾವ ದಿನ ಬಂದಿರುತ್ತೋ ಅದೇ ದಿನ ನಾವು ಹಬ್ಬವನ್ನಾಗಲಿ, ವ್ರತವನ್ನಾಗಲಿ, ಹುಣ್ಣಿಮೆ ಆಗಲಿ, ಅಮಾವಾಸ್ಯೆ ಆಗಲಿ ಆಚರಣೆಯನ್ನು ಮಾಡಬೇಕಾಗುತ್ತೆ.
ಲಕ್ಷ್ಮೀ ಪೂಜೆಯನ್ನು ತುಂಬ ವಿಶೇಷ.
ಈ ದಿನ ಚಂದ್ರ ಗ್ರಹಣ ಬೇರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಚಂದ್ರಗ್ರಹಣದ ಆಚರಣೆಯನ್ನು, ಅಂದರೆ ಸೂತಕವನ್ನು ಆಚರಣೆ ಮಾಡಬೇಕಾ ಬೇಡವಾ ಅಂತ ಇವಾಗ ತಿಳ್ಕೊಳ್ಳೋಣ. ಇದು ಚಂದ್ರಗ್ರಹಣ ಯಾವತ್ತು ಆಗ್ತಾ ಇದೆ, ಸಮಯದಲ್ಲಿ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಹುಣ್ಣಿಮೆಯ ದಿವಸ ಗೋಚರವಾಗ್ತಾ ಇರುವಂತಹ ರಕ್ತ ಚಂದ್ರಗ್ರಹಣ ಮಾರ್ಚ್ 14ನೇ ತಾರೀಕು ಸಂಭವಿಸ್ತಾ ಇದೆ. ಇನ್ನು ಯಾವ ಸಮಯದಲ್ಲಿ ಈ ಗ್ರಹಣ ಆಗ್ತಾ ಇದೆ ಅಂತಂದರೆ ಬೆಳಿಗ್ಗೆ 9:27ಕ್ಕೆ ಆರಂಭವಾಗಿ ಮಧ್ಯಾಹ್ನ 12:28 ಗ್ರಹಣ ಮುಕ್ತಾಯವಾಗುತ್ತದೆ. ಆದರೆ ನಮ್ಮ ಭಾರತದಲ್ಲಿ ಈ ಚಂದ್ರಗ್ರಹಣವು ಗೋಚಾರ ಆಗ್ತಾ ಇಲ್ಲ. ಹಾಗಾಗಿ ಗ್ರಹಣ ಸೂತಕವನ್ನು ಆಚರಣೆ ಮಾಡಬೇಕು ಅನ್ನೋ ಅಗತ್ಯವಿರುವುದಿಲ್ಲ.
ಚಂದ್ರಗ್ರಹಣ ಆಗುವಂಥ ಸಮಯ ಬೆಳಗ್ಗೆ ನಮಗೆ ಬೆಳಗ್ಗೆ ಆಗಿರುತ್ತೆ. ಹಾಗಾಗಿ ನಮಗೆ ನಮ್ಮ ಭಾರತದಲ್ಲಿ ಯಾವುದೇ ಕಾರಣಕ್ಕೂ ಈ ಚಂದ್ರಗ್ರಹಣ ಇರುವುದಿಲ್ಲ, ಗೋಚರ ಆಗೋದಿಲ್ಲ. ಹಾಗಾಗಿ ಮಕ್ಕಳು, ವಯಸ್ಸಾಗಿರುವಂತಹವರು, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು ಯಾರೂ ಕೂಡ ಗ್ರಹಣದ ಬಗ್ಗೆ ಚಿಂತೆಯನ್ನು ಮಾಡಬೇಕಾಗಿಲ್ಲ, ಭಯಪಡುವಂತಹ ಅಗತ್ಯ ಏನಿರುವುದಿಲ್ಲ. ಗ್ರಹಣ ನಮ್ಮ ಭಾರತದಲ್ಲಿ ಗೋಚರ ಆಗೋದಿಲ್ಲ. ಆದ ಕಾರಣ ಗ್ರಹಣದ ಸೂತಕವನ್ನು ಪರಿಗಣನೆಗೆ ತಗೊಳ್ಳೋ ಆಗೋದಿಲ್ಲ. ಆ ದಿನ ವಿಶೇಷವಾಗಿ ಲಕ್ಷ್ಮೀ ಜಯಂತಿ ಆಗಿರುವುದರಿಂದ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾಗುತ್ತೆ. ಲಕ್ಷ್ಮೀ ಪೂಜೆಯನ್ನು ಹೋಳಿ ಹುಣ್ಣಿಮೆಯ ದಿವಸ ಯಾವ ರೀತಿ ಮಾಡಬೇಕು ಅಂತ ಈಗಾಗಲೇ ವಿಡಿಯೋ ಮಾಡಿ ಅಪ್ಲೈ ಮಾಡಿದ್ದೀನಿ. ಯಾರು ನೋಡಿಲ್ಲ ಅಂತಂದರೆ ಆ ವಿಡಿಯೋನ ನೋಡಿ. ಸದ್ಯಕ್ಕೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಲ್ಲ, ಶೇರ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.